Hello everyone, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಮಂಗಳವಾರ ಮಧ್ಯಾಹ್ನ ಹಾಗೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ದೀಪಾವಳಿ ಹಬ್ಬಕ್ಕೆ ಅಂತಂದ್ಬಿಟ್ಟು. ಇಲ್ಲಿ ಬೆಂಗಳೂರಲ್ಲಿ ಮನೆ ಬಿಡೋಷ್ಟರಲ್ಲೇ ಒಂದು ಹನ್ನೆರಡು ಮುಕ್ಕಾಲೇನೋ ಟೈಮ್ ಆಗಿತ್ತು. ಇನ್ನು ಅಮ್ಮನ ಮನೆಗೆ ತಲುಪೋಷ್ಟರಲ್ಲಿ ಟೈಮ್ ಬಂದು ಮಧ್ಯಾಹ್ನ ಎರಡು ಕಾಲೇನೋ ಆಗಿತ್ತು. ಹೋಗ್ಬೇಕಾದ್ರೆ ಮನೆಗೆ ಒಂದು ಸ್ವಲ್ಪ ತಿಂಡಿ ಮತ್ತು ಅಮ್ಮನಿಗೆ ಎಲೆ ಅಡಿಕೆ ಇದೆಲ್ಲ ತೊಗೊಂಡೋದ್ವಿ. ಹಾಗಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಲ್ಲಿ ಟೈಮ್ ತಗೊಳ್ತು. ಇಲ್ಲ ಅಂದರೆ ಒಂದು ಎರಡು ಗಂಟೆ, ಇಲ್ಲ ಅಂತಂದರೆ ಒಂದು ಮುಕ್ಕಾಲ್ಗೆಲ್ಲ ಹೋಗ್ಬಿಡ್ತಾ ಇದ್ವಿ. ಅಮ್ಮನ ಮನೆಗೆ ಬಂದಿದ ತಕ್ಷಣ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ದೇವ್ರ ಮನೆಯಲ್ಲಿ ದೀಪ ಎಲ್ಲ ಬೆಳಗ್ಗೆ ಪೂಜೆ ಮಾಡಿದ್ರು. ಆಮೇಲೆ ಇವಾಗ ನೈಟ್ ನೋಡ್ತಾ ಇರ್ಬೋದು, ಇಲ್ಲಿ ಸ್ಕೈ ಶಾಟ್ಸ್ ಹೊಡಿತಾ ಇದ್ರು. ಹಾಗಾಗಿ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಂಡೆ. ಇನ್ನು ನಾನು ಈ ಸಲ ದೀಪಾವಳಿ ಹಬ್ಬಕ್ಕೆ ಊರಿಗೆ ಬರೋದಕ್ಕಾಗೋದಿಲ್ಲಮ್ಮ, ಈ ಥರ ಸೂತ್ಕ ಇದೆ ಅಂತಂದ್ಬಿಟ್ಟು ಅಪ್ಪ ಅಮ್ಮ ಇಬ್ರಿಗೂ ಹೇಳಿದ್ದಕ್ಕೆ ಇಬ್ಬರೂ ಒಪ್ಪಲೇ ಇಲ್ಲ. ಇಲ್ಲ ಪರವಾಗಿಲ್ಲ ಬಾರಮ್ಮ, ಅದೇನು ಗುಡ್ ನ್ಯೂಸೇ ಅಲ್ವಾ, ಪರವಾಗಿಲ್ಲ ಬಾ, ನೀನು ಪೂಜೆಗೆ ಏನೋ ಬರೋದಕ್ಕೆ ಹೋಗಬೇಡ, ಮತ್ತು ನಮಗೆ ನೋಮ್ಲೆಲ್ಲ ಇದೆ, ಹಾಗಾಗಿ ದಾರ ಎಲ್ಲ ಏನೂ ಕಟ್ಕೊಳ್ಳೋದಕ್ಕೆ ಹೋಗಬೇಡ, ಬಾರಮ್ಮ ಅಂತ ಹೇಳಿದ್ರು. ಅಲ್ಲಿಗೂ ನಾನು ಮಂಗಳವಾರ ಮಧ್ಯಾಹ್ನ ಮೇಲೆ ಹೋದೆ. ಯಾಕಂದರೆ ಅವರು ದೇವಸ್ಥಾನಕ್ಕೆಲ್ಲ ಹೋಗಬೇಕು ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು, ನಾವು ಹೋಗ್ಬಿಟ್ರೆ ಹೆಂಗೆ ಚೆನ್ನಾಗಿರೋದಿಲ್ಲ ಅಂತಂದ್ಬಿಟ್ಟು ಅವರು ಆರಾಮಾಗಿ ಪೂಜೆಗಳೆಲ್ಲ ಮುಗಿಸ್ಬಿಡ್ಲಿ, ಆಮೇಲೆ ಹೋಗೋಣ ಅಂತಂದ್ಬಿಟ್ಟು ಮಂಗಳವಾರ ಮಧ್ಯಾಹ್ನ ಹಾಗೆ ಹೋದೆ. ಬರೋದೇ ಇಲ್ಲ, ನೆಕ್ಸ್ಟ್ ಯಾವಾಗಲಾದರೂ ಬರ್ತೀವಿ ಬಿಡಿ ಅಂತಂದ್ರೂ ಕೇಳಲೇ ಇಲ್ಲ. ಇಲ್ಲ ಪರವಾಗಿಲ್ಲ ಬಾರಮ್ಮ, ಇಲ್ಲ ಪರವಾಗಿಲ್ಲ ಬಾರಮ್ಮ ಅಂತಂದ್ಬಿಟ್ಟು ಅಪ್ಪ ಅಂತೂ ಪಟ್ಟು ಹಿಡಿದ್ಬಿಟ್ರು, ಬರಲೇಬೇಕು ಬರಲೇಬೇಕು ಅಂತಂದ್ಬಿಟ್ಟು. ಆಮೇಲೆ ನಾನು ಮಂಗಳವಾರ ಬೆಳಗ್ಗೆ ಒಂದು ಹನ್ನೊಂದುವರೆಗೆ ಕಾಲ್ ಮಾಡಿದೆ. ಪೂಜೆ ಮಾಡಿಕೊಂಡ್ರು, ದೇವಸ್ಥಾನಕ್ಕೆ ಹೋಗಿ ಎಲ್ಲ ನೋಮ್ಕೊಂಬಂದರು, ಕೇಳೋಣ ಅಂತಂದ್ಬಿಟ್ಟು ಮಾಡಿದ್ದಕ್ಕೆ ಅವರು ಹೇಳಿದ್ರು. ಪೂಜೆನೂ ಎಲ್ಲ ಮಾಡಿದೆ ಮತ್ತು ನೋಮ್ಕೊಂಡು ಬಂದೆ. ಅಮ್ಮ ನೀವೆಲ್ಲಿ ಬರ್ತಾಯಿದ್ದೀರಾ ಅಂತಂದ್ಬಿಟ್ಟು ಕೇಳಿದ್ರು. ಇಲ್ಲ ನಾವಿನ್ನೂ ಮನೆಯಲ್ಲೇ ಇದ್ದೀವಿ, ಇವಾಗ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಯಿತು, ಎಲ್ಲ ಕೆಲಸ ಆಯಿತು, ಪಾತ್ರೆ ಒಂದು ವಾಶ್ ಮಾಡೋದಿದೆ, ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಬರ್ತೀನಮ್ಮ ಅಂತಂದಿದ್ದಕ್ಕೆ, ನಿಜವಾಗ್ಲೂ ಬರ್ತಾ ಇದ್ದೀರಾ ತಾನೇ, ಆಮೇಲೆ ನೆಪಗಳೆಲ್ಲ ಹೇಳ್ಕೊಂಡು ಅಲ್ಲೇ ಇರೋದಿಲ್ಲ ತಾನೇ ಅಂತಂದ್ಬಿಟ್ಟು ಕೇಳಿದ್ರು. ಇಲ್ಲಿಲ್ಲಮ್ಮ, ಪಾತ್ರೆಗಳು ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋದಷ್ಟೇ ಅಂತಂದ್ಬಿಟ್ಟು ಹೇಳಿದೆ. ಹ್ಞೂ ಸರಿ ಆಯಿತು, ಬೇಗ ಬನ್ನಿ, ಆಮೇಲೆ ಮಧ್ಯಾಹ್ನ ಮೇಲೆ ಮಳೆಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಕಾಲು ಕಟ್ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟು ಮನೆ ಬಿಡೋಷ್ಟರಲ್ಲಿ ಮಧ್ಯಾಹ್ನ ಒಂದು ಹನ್ನೆರಡು ಕಾಲು ಹಂಗಾಗಿತ್ತು. ಹೋಗಲೇಬಾರ್ದು ಅಂತ ಅಂದ್ಕೊಂಡಿದ್ವಿ, ಆದರೆ ಅವರು ಬಿಡಲೇ ಇಲ್ಲ. ಅಪ್ಪ ಅಮ್ಮ ಇಬ್ಬರೂ ಪರವಾಗಿಲ್ಲ ಬನ್ನಿ ಬನ್ನಿ ಅಂತಂದರು.
ನಾವು ಬೇಡ ಅಂದರೆ ಅವ್ರು ಹೇಳ್ತಾ ಇದ್ದರು, ಏನು ಅಷ್ಟೊಂದೆಲ್ಲ ಸೂತ್ಕ ಇರೋದಿಲ್ಲ ಇದು, ಪರವಾಗಿಲ್ಲ ಬನ್ನಿ, ನೀವು ಬಂದು ಮನೆಯಲ್ಲಿದ್ದರೂ ಪರವಾಗಿಲ್ಲ, ಪೂಜೆಗೆಲ್ಲ ಹೋಗಿ ಬರ್ತೀವಿ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಾನು ಹಂಗೆಲ್ಲ ಹೆಂಗಾಗುತ್ತಮ್ಮ, ನೀವೆಲ್ಲ ಮುಗಿಸ್ಕೊಂಬಿಡಿ ನಾವು ಬರ್ತೀವಿ ಅಂತ ಹೇಳಿದ್ವಿ. ಆಮೇಲೆ ಅವರು ಬೆಳಗ್ಗೆ ಬೇಗನೆ ಎದ್ದು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೂ ಹೋಗಿ ನೋಮ್ಕೊಂಬಂದ್ಬಿಟ್ರು. ಏಕೆಂದರೆ ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಲೇಟ್ ಆಯಿತು ಅಂತಂದರೆ ನಮಗೂ ಇಲ್ಲಿ ಮಳೆಗಳೆಲ್ಲ ಸ್ಟಾರ್ಟ್ ಆಗುತ್ತಲ್ವ, ಮತ್ತೆ ಬರೋದಕ್ಕೆ ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮಾಮೂಲಿ ಇಲ್ಲಿ ಬೆಂಗಳೂರಲ್ಲಿ ಯಾವ ಥರ ರೊಟೀನ್ ಇರುತ್ತೋ ಅದೇ ಥರ ರೊಟೀನ್ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದು ಆಮೇಲೆ ಇವಾಗ ಮನೆಗಳೆಲ್ಲ ಕಸ ಗುಡಿಸಿ ಇನ್ನು ಬಾಗಿಲು ಮುಂದೆ ಎಲ್ಲ ಕಸ ಗುಡಿಸ್ಬಿಡೋಣ ಅಂತ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ಬುಧವಾರ ಫುಲ್ ಡೇ ಬಿಟ್ಟು ಬಿಟ್ಟು ಮಳೆ ಅನ್ನೋದು ಬರ್ತಾನೆ ಇತ್ತಲ್ವ, ಹಾಗಾಗಿ ಇಲ್ಲೆಲ್ಲ ನೀರು ನಿಂತಿತ್ತು. ಇನ್ನು ಹಾಗೆ ಇಲ್ಲಿ ಅಮ್ಮ ಒಂದು ಬೀದಿ ನಾಯಿನ ಸಾಕೊಂಡಿದ್ದಾರೆ. ಆ ನಾಯಿ ಅಂತೂ ಈ ತೇವ ನೆಲದಲ್ಲೆಲ್ಲ ಓಡಾಡ್ಕೊಂಡು ಬರ್ತಾ ಇರುತ್ತೆ, ಅದ್ರ ಹೆಜ್ಜೆಗಳೆಲ್ಲ ಇಲ್ಲೆಲ್ಲ ಬಿದ್ದಿರುತ್ತೆ. ಹಾಗಾಗಿ ಒಂದಷ್ಟು ಕಸ ಗುಡಿಸ್ದೆ, ಇನ್ನೊಂದಷ್ಟು ನೀರು ಹಾಕಿ ತೊಳೆದೆ. ಯಾಕಂದರೆ ಈ ಥರ ಫುಲ್ ಡೇ ಜಡಿ ಮಳೆ ಅನ್ನೋದು ಬೀಳ್ತಾ ಇತ್ತು ಅಂತಂದರೆ ನಾವು ಎಷ್ಟು ನೀರು ಹಾಕಿ ತೊಳೆದ್ರೂ ಸಹಿತ ಮತ್ತೆ ಮಳೆ ಬಿದ್ದು ನೀರೆಲ್ಲ ಬರ್ತಾ ಇರುತ್ತೆ, ಮತ್ತು ಆ ನಾಯಿ ಬೇರೆ ಓಡಾಡ್ಕೊಂಡು ಬರ್ತಾ ಇರುತ್ತೆ, ನಾವು ಓಡಾಡ್ಕೊಂಡು ಬರ್ತಾ ಇರ್ತೀವಿ, ಮತ್ತು ಮನೆ ಒಳಗಡೆ ಎಲ್ಲ ತೇವದ ಹೆಜ್ಜೆಗಳು ಗುರುತೆಲ್ಲ ಬೀಳುತ್ತೆ ಅಂತಂದ್ಬಿಟ್ಟು ಒಂದಷ್ಟು ಕಸ ಗುಡಿಸ್ದೆ, ಇನ್ನೊಂದಷ್ಟು ಅಂದರೆ ಅಲ್ಲಿ ಎಲ್ಲೆಲ್ಲಿ ಗಲೀಜಾಗಿತ್ತು ಅಲ್ಲೆಲ್ಲ ನೀರು ಹಾಕ್ಬಿಟ್ಟು ತೊಳೆದೆ. ಇನ್ನು ಈ ಥರ ಅಮ್ಮನ ಮನೆಗೆ ಹೋದಾಗ ಮತ್ತು ಅತ್ತೆ ಮನೆಗೆ ಹೋದಾಗೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ ಒಂದು ಸ್ವಲ್ಪ ಸರಿಯಾಗಿ ಬರೋದಿಲ್ಲ, ಯಾಕಂದರೆ ನಾನು ಅಲ್ಲಿಗೆಲ್ಲ ಟ್ರೈಪಾಡನ್ನು ತಗೊಂಡು ಹೋಗೋದಿಲ್ವಲ್ಲ, ಹಾಗಾಗಿ ಆ ಕ್ಲಿಪ್ಪಿಂಗ್ಸು ಸರಿಯಾಗಿರೋದಿಲ್ಲ. ಇನ್ನು ಇಲ್ಲಿ ಹೊಸ್ಲು ಮುಂದೆ ಕಸ ಗುಡಿಸೋ ಕ್ಲಿಪ್ಪಿಂಗನ್ನು ಶೂಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದೆಲ್ಲೆಲ್ಲಿ ಫೋನನ್ನು ಇಟ್ಟು ನೋಡಿದ್ದೀನೋ ಎಲ್ಲೂ ಸರಿಯಾಗಿ ಬರ್ತಾನೆ ಇರಲಿಲ್ಲ, ಫೋನ್ ಬಿದ್ದು ಬಿದ್ದು ಹೋಗ್ತಾ ಇತ್ತು. ನಾನು ಒಂದು ಐದಾರು ಕಡೆ ಆದ್ರೂ ಸೆಟ್ ಮಾಡಿದ್ದೀನಿ. ಈ ಪಾತ್ರೆ ಸಾಮಾನುಗಳೆಲ್ಲ ತಗೊಬಂದು ಸೆಟ್ ಮಾಡಿಟ್ಟು ನೋಡಿದೆ, ಅದು ಬರಲೇ ಇಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಬಂದರು, ಅವ್ರಿಗೆ ಕೇಳಿದೆ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ಮಾಡಿಕೊಡಿ ಅಂತಂದ್ಬಿಟ್ಟು. ಆಮೇಲೆ ಅವರು ಒಂದು ಕ್ಲಿಪ್ಪಿಂಗ್ಸನ್ನು ಮಾಡಿಕೊಟ್ರು. ಹಾಗಾಗಿನೇ ನಾನು ಅಮ್ಮ ಮನೆಗೆ ಹೋದಾಗ ಅತ್ತೆ ಮನೆಗೆ ಹೋದಾಗೆಲ್ಲ ವೀಡಿಯೋಸ್ ಎಲ್ಲ ಅಷ್ಟು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಈಗ ಟಿಫನ್ ಎಲ್ಲ ಮಾಡಿ ಟಿಫನ್ ತಿಂದು ಟೀ ಮಾಡಿ ಕುಡಿದು ಅದಾದಮೇಲೆ ಇನ್ನು ಅಮ್ಮ ನೈಟು ಬಟ್ಟೆಗಳನ್ನು ನೆನೆಸಿಟ್ಟಿದ್ರಂತೆ, ಆ ಮಷೀನ್ಗೆ ಹಾಕ್ಬಿಟ್ಟು ಬಾರಮ್ಮ ಅಂತಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಟೆರೇಸ್ ಮೇಲೆ ಬಂದು ಇವಾಗ ಅಮ್ಮ ನೈಟೆಲ್ಲ ಬಟ್ಟೆಗಳನ್ನು ನೆನೆಸಿಟ್ಟಿದ್ರಲ್ಲ, ಆ ಬಟ್ಟೆಗಳನ್ನೆಲ್ಲ ಮಷೀನ್ಗೆ ಹಾಕಿ ಇವಾಗ ಮಷೀನನ್ನು ಆನ್ ಮಾಡ್ತಾ ಇದ್ದೀನಿ. ಅಮ್ಮ ಬಟ್ಟೆಗಳನ್ನು ನೈಟೇ ನೆನೆಸಿಟ್ಬಿಡ್ತಾರೆ, ನಾನೇ ಈ ಐಡಿಯಾ ಕೊಟ್ಟಿದ್ದು. ಯಾಕಂದರೆ ಅವರು ಹಸುಗಳ ಕೆಲಸ ಮತ್ತು ಹುಳುಗಳ ಕೆಲಸ ಎಲ್ಲ ಜಾಸ್ತಿ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಕಲೆಗಳೆಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಆಗ್ತಾನೆ ನಾವು ಮಷೀನ್ ಒಳಗಡೆ ಹಾಕಿ ಬಟ್ಟೆಗಳನ್ನು ವಾಶ್ ಮಾಡಿದ್ರೆ ಅಷ್ಟಾಗಿ ಕಲೆಗಳೆಲ್ಲ ಹೋಗೋದಿಲ್ಲ. ಹಾಗಾಗಿ ಆ ಬಟ್ಟೆಗಳನ್ನು ನೈಟೇ ನೆನೆಸಿಟ್ಬಿಟ್ಟು ಆಮೇಲೆ ಬೆಳಗ್ಗೆ ಎದ್ದು ಮಷಿನ್ಗೆ ಹಾಕಿ ವಾಶ್ ಮಾಡಿದ್ರೆ ಆ ಕಲೆಗಳೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹೋಗುತ್ತೆ ಅಂತಂದ್ಬಿಟ್ಟು ನಾನೇ ಈ ಒಂದು ಐಡಿಯಾನ ಕೊಟ್ಟಿದ್ದು. ಇನ್ನು ಮೊದಲೆಲ್ಲ ಈ ವಾಷಿಂಗ್ ಮಷಿನ್ ಅನ್ನೋದು ಕೆಳಗಡೆ ಇತ್ತು. ಇವಾಗ ಇಲ್ಲಿ ಟೆರೇಸ್ ಮೇಲೆ ಒಂದು ಟಾಯ್ಲೆಟನ್ನು ರೆಡಿ ಮಾಡಿಸಿದ್ದಾರೆ. ಆವಾಗ ಇಲ್ಲಿ ಟೆರೇಸ್ ಮೇಲೇ ವಾಷಿಂಗ್ ಮಷಿನನ್ನು ತೊಗೊಂಬಂದು ಇಟ್ಟಿದ್ದಾರೆ. ಇಲ್ಲೇ ಬಟ್ಟೆಗಳೆಲ್ಲ ವಾಶ್ ಮಾಡಿ ಮತ್ತು ಆ ಟೆರೇಸ್ ಮೇಲೇ ಒಣಗಾಕೋದಕ್ಕೆಲ್ಲ ಚೆನ್ನಾಗಿರುತ್ತಲ್ವ ಅಂತಂದ್ಬಿಟ್ಟು ಇವಾಗ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮೊದಲೆಲ್ಲ ಕೆಳಗಡೆ ವಾಶ್ ಮಾಡಿ ಬಕೆಟ್ಗೆ ಹಾಕ್ಕೊಂಬಂದು ಎತ್ಕೊಂಬಂದು ಇಲ್ಲಿ ಮೇಲ್ಗಡೆ ಒಣಗಾಕ್ಬೇಕಾಗಿತ್ತು. ಇವಾಗ ಇಲ್ಲೇ ವಾಶ್ ಮಾಡಿಬಿಟ್ಟು ಇಲ್ಲೇ ತೊಗೊಂಡೋಗಿ ಒಣಗಾಕ್ಬೋದು, ಆರಾಮಾಗಿರುತ್ತೆ. ಆಮೇಲೆ ಈ ಥರ ಜಡಿ ಮಳೆ ಬೀಳ್ತಾ ಇದ್ರು ಸಹಿತ ಇಲ್ಲಿ ಟೆರೇಸ್ ಮೇಲೆ ಒಂದು ರೂಮು ಒಂದು ಟಾಯ್ಲೆಟ್ ಇದೆ. ಅದ್ರ ಮುಂದೆಗಡೆ ಸ್ಪೇಸ್ ಒಂದು ಸ್ವಲ್ಪ ಇದೆ. ಅಲ್ಲಿ ತಂತಿಗಳನ್ನ ಕಟ್ಟಿ ಆಮೇಲೆ ಬಟ್ಟೆಗಳನ್ನ ಒಣಗಾಕಿದ್ರು ಸಹಿತ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅದು ಒಂದು ಸ್ವಲ್ಪ ಅನುಕೂಲವಾಗಿದೆ. ಇವಾಗ ಬಟ್ಟೆಗಳನ್ನೆಲ್ಲ ತೆಗೆದು ಮಷಿನ್ಗೆ ಹಾಕಿ ಆ ಬಕೆಟ್ನೆಲ್ಲ ಹಂಗೆ ತೊಳೆದು ಇಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಟೆಗಳನ್ನೆಲ್ಲ ಮಷಿನ್ಗೆ ಹಾಕಿ ಹಂಗೆ ಇಲ್ಲಿ ರೂಮ್ ಮುಂದೆ ಒಂದು ಸ್ವಲ್ಪ ಸ್ಪೇಸ್ ಇದೆ. ಇಲ್ಲಿ ಅಪ್ಪ ಒಂದು ಮಂಚನ ಹಾಕ್ಕೊಂಡಿದ್ದಾರೆ, ಅದು ದಾರದ ಮಂಚ ಅಂತಾರಲ್ವ ಆ ಥರದ್ದು. ಆ ಮಂಚದ ಮೇಲೆ ಕುತ್ಕೊಂಡು ಹಂಗೆ ಇನ್ನು ಕೆಲಸಗಳೆಲ್ಲ ಮುಗ್ದಿತ್ತಲ್ವ, ಹಾಗಾಗಿ ಮಳೆ ನೋಡ್ಕೊಂಡು ಹಂಗೇ ಕುತ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಮಳೆ ಬರುತ್ತೆ, ಹಂಗೆ ಅಷ್ಟೇ ಬೇಗನೆ ಬಿಸಿಲು ಬರ್ತಾ ಇತ್ತು. ಇನ್ನು ನನಗೆ ರೇಷು ಅಮ್ಮರವರು ನನಗೊಂದು ಕಮೆಂಟನ್ನು ಮಾಡಿದರು, ನನಗೆ ದಿಕ್ಕುಗಳ ಬಗ್ಗೆ ಒಂದು ಸ್ವಲ್ಪ ಗೊತ್ತಾಗೋದಿಲ್ಲ ಸಿಸ್, ಆ ದಿಕ್ಕುಗಳ ಬಗ್ಗೆ ಹೇಳಿ ಅಂತಂದ್ಬಿಟ್ಟು. ನನಗೆ ಯಾವ ಥರ ಹೇಳೋದು ಅಂತಂದ್ಬಿಟ್ಟು ಅರ್ಥ ಆಗ್ತಾ ಇಲ್ಲ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಎದುರುಗಡೆ ಪೂರ್ವ ದಿಕ್ಕು ಅನ್ನೋದಿದೆ, ನನ್ನ ಹಿಂದಕ್ಕೆ ಪಶ್ಚಿಮ, ಇನ್ನು ನನ್ನ ರೈಟ್ ಸೈಡಿಗೆ ಬಂದರೆ ದಕ್ಷಿಣ ಅನ್ನೋದಿರುತ್ತೆ, ಇನ್ನು ಲೆಫ್ಟ್ ಸೈಡಿಗೆ ಬಂದರೆ ಉತ್ತರ ದಿಕ್ಕು ಅನ್ನೋದಿರುತ್ತೆ. ನೀವು ಈ ಮೊಬೈಲಲ್ಲಿ ಕಾಂಪಸ್ ಅಂತ ಇರುತ್ತೆ, ಅದನ್ನು ಹಾಕ್ಕೊಂಡು ನೋಡಿದ್ರೆ ನಿಮಗೆ ದಿಕ್ಕುಗಳು ಯಾವ ಕಡೆ ಯಾವ ದಿಕ್ಕು ಬರುತ್ತೆ ಅಂತಂದ್ಬಿಟ್ಟು ಆ ಕಾಂಪೋಸೆ ನಿಮಗೆ ತೋರಿಸ್ಕೊಡುತ್ತೆ ರೇಷ್ಮಾ ಅಮರ್ಸಿಸ್ ಅವರೇ. ಇನ್ನು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಮಧ್ಯಕ್ಕೆ ಆಗ್ನೇಯ ದಿಕ್ಕು ಅನ್ನೋದು ಬರುತ್ತೆ. ಇನ್ನು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ಮಧ್ಯಕ್ಕೆ ನೈಋತ್ಯ ದಿಕ್ಕು ಅಂತ ಬರುತ್ತೆ. ಇನ್ನು ಪಶ್ಚಿಮ ಮತ್ತು ಉತ್ತರ ದಿಕ್ಕಿನ ಮಧ್ಯಕ್ಕೆ ವಾಯುವ್ಯ ದಿಕ್ಕು ಅಂತ ಬರುತ್ತೆ. ಇನ್ನು ಉತ್ತರ ಮತ್ತು ಪೂರ್ವದ ದಿಕ್ಕಿನ ಮಧ್ಯಕ್ಕೆ ಈಶಾನ್ಯ ದಿಕ್ಕು ಅನ್ನೋದು ಬರುತ್ತೆ. ನೀವು ಮೊಬೈಲಲ್ಲಿ ಕಾಂಪಸ್ ಅನ್ನೋ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ ಸಿಸ್. ಇನ್ನಿವಾಗ ನೋಡ್ತಾ ಇರ್ಬೋದು, ಆವಾಗಲೇ ಜಡಿ ಮಳೆ ಅನ್ನೋದು ಬೀಳ್ತಾ ಇತ್ತು, ಇವಾಗ ನೋಡ್ತಾ ಇರ್ಬೋದು ಬಿಸಿಲು ಅನ್ನೋದು ಬಂದಿದೆ. ಇನ್ನಿಲ್ಲಿ ನೋಡ್ತಾ ಇರ್ಬೋದು, ಅಮ್ಮ ಈ ಒಂದು ಬೀದಿ ನಾಯಿಯನ್ನೇ ಸಾಕ್ಕೊಂಡಿರೋದು. ಇದು ಎಷ್ಟು ಬುದ್ಧಿವಂತ ನಾಯಿ ಅಂತಂದರೆ ಯಾರ ಹತ್ರ ಬೇಕಾದರೂ ಹುಟ್ಟಿಸ್ಕೊಂಡು ಊಟ ಹಾಕ್ಸ್ಕೊಂಡ್ಬಿಡುತ್ತೆ, ಅಷ್ಟು ಬುದ್ಧಿವಂತ ನಾಯಿ ಇದಂತೂ.
ತುಂಬ ಫ್ರೆಂಡ್ಲಿ ಆಗಿರುತ್ತೆ ಎಲ್ಲರ ಹತ್ರನೂ. ಹಾಗಾಗಿ ಇದು ರೋಡಲ್ಲಿ ಹೋಗಿ ಬರೋರ್ನು ಸಹಿತ ಫ್ರೆಂಡ್ ಮಾಡ್ಕೊಂಡ್ಬಿಡುತ್ತೆ. ಅವ್ರ ಹತ್ರನೂ ಸಹಿತ ಬಾಲ ಅಲ್ಲಾಡ್ಸ್ಕೊಂಡೋಗಿ ತಿಂಡಿಯನ್ನು ಕೊಡಿಸ್ಕೊಂಡು ತಿನ್ನುತ್ತೆ. ಅಷ್ಟು ಬುದ್ಧಿವಂತ ನಾಯಿ ಇದಂತೂ. ನೆಕ್ಸ್ಟ್ ಇವಾಗ ಇಲ್ಲಿ ಉಳು ಮನೆ ಹಿಂದೆ ಬಂದೆ. ಇಲ್ಲಿ ಅಮ್ಮ ವೈಟ್ ಕಲರ್ ದಾಸವಾಳ ಗಿಡನ ಹಾಕಿದ್ದಾರೆ. ಈ ಗಿಡದಲ್ಲಂತೂ ಹೂವು ನೋಡ್ತಾ ಇರ್ಬೋದು, ಎಷ್ಟು ಹೂವು ಬಿಟ್ಟಿದೆ ಮತ್ತು ಎಷ್ಟು ಮೊಗ್ಗಿದೆ ಅಂತಂದ್ಬಿಟ್ಟು. ಆ ಬೆಂಗಳೂರಲ್ಲಿ ನನಗೇನಾದರೂ ಈ ಥರ ಒಂದು ಗಿಡ ಏನಾದರೂ ಇದ್ಬಿಟ್ಟಿದ್ರೆ ಅದೆಷ್ಟು ಖುಷಿ ಪಡ್ತಿದ್ನೋ ಏನು ಕತೆನೋ. ಇಲ್ಲಿ ಪಾಟ್ಗಳಲ್ಲಿ ಇರೋ ಗಿಡಗಳಲ್ಲಿ ಇವಾಗ ಡೇರೆ ಗಿಡ ಆಗಿರ್ಬೋದು ಮತ್ತು ದಾಸವಾಳ ಗಿಡದಲ್ಲಾಗಿರ್ಬೋದು, ಇದರಲ್ಲಿ ಏನಾದರೂ ಮಗ್ಬಿಟ್ಟು ಹೂವು ಬಿಟ್ಟಿದೆ ಅಂತಂದರೆ ಅದೆಷ್ಟು ಕೊಂಡಾಡ್ತೀನೋ, ಅದೆಷ್ಟು ಖುಷಿ ಪಡ್ತೀನೋ, ಗಿಡದಲ್ಲಿ ಹೂವು ಬಿಟ್ಟಿದೆ ಮೊಗ್ಬಿಟ್ಟಿದೆ ಅಂತಂದ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಹೂಗಳಿದೆ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಗುರುವಾರ ಮಧ್ಯಾಹ್ನ ಹಂಗೆ ಮತ್ತೆ ರಿಟರ್ನ್ ನಾವು ಬೆಂಗಳೂರಿಗೆ ಬರ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಅಷ್ಟು ಬೇಗ ಬರ್ತಾ ಇದೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನೋದು. ಅಷ್ಟೊಂದು ಫಾಸ್ಟಾಗಿ ನನ್ನ ಹಸ್ಬೆಂಡ್ ಗಾಡಿಯನ್ನು ಓಡಿಸೋದಿಲ್ಲ. ಇನ್ನು ನನಗೆ ಬೆಂಗಳೂರಿಗೆ ಬರಬೇಕಾದ್ರೆ ಹೋಗ್ಬೇಕಾದ್ರೆ ಇಲ್ಲಿ ಟೈಮನ್ನು ತೋರಿಸೋ ಒಂದು ಅಭ್ಯಾಸ ಇದೆ ಅಲ್ವಾ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಒಂದು ಇಪ್ಪತ್ತೈದೇನೋ ಟೈಮ್ ಆಗಿತ್ತು. ಹೋಗ್ಬೇಕಾದ್ರೆ ನಾನು ತೋರ್ಸೋದಕ್ಕಾಗಲಿಲ್ಲ, ಆವಾಗ ಮರ್ತುಬಿಟ್ಟೆ ವಿಡಿಯೋ ಮಾಡ್ಕೊಳ್ಳೋದು ಇಲ್ಲಿ ಸರಿಯಾಗಿ. ಇನ್ನು ಬೆಂಗಳೂರಿಗೆ ಬರಬೇಕಾದ್ರೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ಅಮ್ಮ ಮನೆ ಅದೇ ಸೇಮ್ ಟೈಮಿಂಗ್ಸು ಒಂದು ಹನ್ನೆರಡು ಮುಕ್ಕಾಲೇನೋ ಆಗಿತ್ತು ಅಲ್ಲಿ ಬಿಡೋಷ್ಟರಲ್ಲಿ. ಹೊಸಕೋಟೆ ಹತ್ತತ್ರ ಬರಬೇಕಾದ್ರೆ ಒಂದೂವರೆ ಏನೋ ಆಗಿತ್ತು. ಇನ್ನು ಮನೆಗೆ ಬರೋಷ್ಟರಲ್ಲಿ ಒಂದು ಮುಕ್ಕಾಲು ಎರಡು ಗಂಟೆ ಹಂಗೆ ಟೈಮ್ ಆಗಿತ್ತು. ಇವಾಗ ಬಂದಿದ್ದ ತಕ್ಷಣವೇ ಅಮ್ಮ ಹಾಲನ್ನು ಕಳಿಸ್ಕೊಟ್ಟಿರ್ತಾರಲ್ವ, ಆ ಹಾಲನ್ನು ಕಾಯಿಸಿಟ್ಬಿಡ್ತೀನಿ. ಆಮೇಲೆ ಮುಂದಿನ ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಲೀಟರಷ್ಟು ನಾನು ಹಾಲನ್ನು ತೊಗೊಂಬರ್ತೀನಿ. ಒಂದು ಫೋರ್ ಡೇಸ್ಗಾಗುತ್ತೆ ನನಗೆ ಈ ಒಂದು ಹಾಲು. ಇನ್ನು ಕೊನೆಯಲ್ಲಿ ಕಾಯಿಸಿ ಕಾಯಿಸಿ ಕೆನೆ ಇರುತ್ತೆ, ಆ ಒಂದು ಹಾಲಿಗೆ ನಾನು ಎಪ್ಪಾಕ್ಬಿಡ್ತೀನಿ. ಆವಾಗ ಗಟ್ಟಿ ಮೊಸರಾಗುತ್ತೆ. ನನಗೆ ಕೆನೆ ಇರೋ ಮೊಸರು ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಆದರೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರಿಗೋಸ್ಕರ ಕೊನೆಯಲ್ಲಿ ಒಂದು ಪುಟಾಣಿ ಗ್ಲಾಸಷ್ಟಿರುತ್ತೆ ಅಷ್ಟೇ, ಆ ಒಂದು ಹಾಲಿಗೆ ಹೆಪ್ಪನ್ನು ಹಾಕಿರ್ತೀನಿ. ಇನ್ನು ಹಾಗೆ ಗೀತಾ ಮಧು ಸಿಸ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು ಟ್ವೆಂಟಿ ತರ್ಡ್ಗೆ ನನ್ನ ಮಗಳು ಫಿಫ್ತ್ ಇಯರ್ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. Daksha, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ನಿಮ್ಮ ಜೀವನ ತುಂಬ ಖುಷಿ ಖುಷಿಯಾಗಿರಲಿ, ಚೆನ್ನಾಗಿರಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಗ್ಯಾಸ್ ಸ್ಟವ್ ಮೇಲೆ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ಕಿಚನ್ ಕೌಂಟರ್ ಟಾಪ್ ನೋಡ್ತಾ ಇರ್ಬೋದು, ಎಷ್ಟೊಂದು ಖಾಲಿ ಖಾಲಿಯಾಗಿದೆ ಅಲ್ವಾ. ಇಲ್ಲಿ ಕಿಚನ್ಗೆ ಒಂದು ಸ್ವಲ್ಪ ಕೆಲಸಗಳು ಮಾಡಿಸೋದಿದೆ, ಮತ್ತು ಇನ್ನೂ ಐಟಮ್ಸ್ ಎಲ್ಲ ಒಂದು ಸ್ವಲ್ಪ ತಗೊಳ್ಳೋದಿದೆ.
ಯಾವಾಗ ತಗೊಳ್ತೀನೋ ಏನೋ ಗೊತ್ತಿಲ್ಲ, ನನಗೂ ತುಂಬ ಕ್ಯೂರಿಯಾಸಿಟಿ ಇದೆ, ಯಾವಾಗ ತಗೊಳ್ತೀನೋ ಯಾವಾಗ ತಗೊಳ್ತೀನೋ ಅಂತಂದ್ಬಿಟ್ಟು. ಇನ್ನು ಆ ಕಡೆ ಗ್ಯಾಸ್ ಸ್ಟೋವ್ ಮೇಲೆ ಹಾಲು ಕಾಯ್ತಾ ಇದೆ. ಈ ಕಡೆ ಇಲ್ಲಿ ಅಮ್ಮ ಮನೆಯಿಂದ ಬರಬೇಕಾದ್ರೆ ಒಂದಷ್ಟು ರಾಗಿ ಹಸಿಟ್ಟು ಮತ್ತು ಇನ್ನು ರೇಷನ್ ಅಕ್ಕಿ ಒಂದು ಸ್ವಲ್ಪ, ಮತ್ತು ಕುಂಬಳಕಾಯಿ ಗಿಡದ ಸೊಪ್ಪು ತೊಗೊಂಬಂದಿದ್ದೀನಿ, ಮತ್ತು ಹೂವು, ಇಷ್ಟು ಐಟಮ್ಸನ್ನು ತೊಗೊಂಬಂದಿದ್ದೀನಿ. ಈ ರೇಷನ್ ಅಕ್ಕಿನ ತೊಗೊಂಬರ್ಬೇಕಾದ್ರೆ ಅಪ್ಪ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಏನಕ್ಕಮ್ಮ ನೀವು ಅಕ್ಕಿ ಮೂಟೆಯನ್ನು ತೊಗೊತೀರಾ, ನಿನಗೆ ರೇಷನ್ ಅಕ್ಕಿ ಕೊಡ್ತಾರಲ್ವ, ಇಲ್ಲಿ ಎಷ್ಟೊಂದು ಅಕ್ಕಿ ಇದೆ, ನಿನ್ನೊಬ್ಳಿಗೆ ಹತ್ತು ಕೆ ಜಿ ಕೊಡ್ತಾರಲ್ವ, ತೊಗೊಂಡು ಹೋಗ್ಬೋದಲ್ವ, ಯಾವಾಗಲೂ ಅಪರೂಪಕ್ಕೆ ಒಂದು ಐದು ಕೆ ಜಿಯಷ್ಟು ತೊಗೊಂಡು ಹೋಗ್ತೀಯಾ, ಆಮೇಲೆ ಒಂದು ಮೂರ್ನಾಲ್ಕು ತಿಂಗಳು ಅದೇ ಒಂದು ಅಕ್ಕಿಯನ್ನೇ ಯೂಸ್ ಮಾಡ್ತಾ ಇರ್ತೀಯಾ ಅಂತಂದ್ಬಿಟ್ಟು ಹೇಳ್ತಾರೆ. ನಮ್ಮ ಮನೆಯಲ್ಲಿ ಇಲ್ಲಿ ನಾವು ರೈಸ್ಗೆಲ್ಲ ನಾರ್ಮಲ್ ಅಕ್ಕಿನ ಬಳಸ್ತೀವಲ್ವಾ, ಈ ಥರ ರಾ ರೈಸ್ ಬಳಸ್ತೀವಿ. ಇನ್ನು ರೇಷನ್ ಅಕ್ಕಿ ದೋಸೆ ಇಡ್ಲಿಗೆ ಮತ್ತು ಯಾವಾಗಲಾದರೂ ರಸಂ ಮಾಡಿದಾಗ ಯೂಸ್ ಮಾಡ್ತೀನಿ ಅಷ್ಟೇ, ಹಾಗಾಗಿ ಯೂಸ್ ಆಗೋದಿಲ್ಲ. ಇನ್ನು ಅಲ್ಲಿ ರೇಷನ್ ಅಕ್ಕಿ ನನಗೆ ಅಂತ ಕೊಡ್ತಾರಲ್ವ, ಅದು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತಂತೆ. ಹಾಗಾಗಿ ಅಪ್ಪ ಯಾವಾಗಲೂ ರೇಗಿಸ್ತಾ ಇರ್ತಾರೆ, ನಿನ್ನ ಅಕ್ಕಿ ಸುಮಾರು ಅಂತಂದರೆ ಒಂದು ನೂರು ಕೆ ಜಿ ಮೇಲೆ ಆದರೂ ಇದೆ, ನೀನು ನೋಡಿದ್ರೆ ಯಾವಾಗಲೂ ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದು ಸಲ ಒಂದು ಐದೈದು ಕೆ ಜಿ ಎತ್ಕೊಂಡು ಹೋಗ್ತೀಯ ಅಷ್ಟೇ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆವಾಗ ನಾನು ಏನಕ್ಕಪ್ಪ ಅಲ್ಲೂ ಅಷ್ಟೊಂದು ಯೂಸ್ ಮಾಡೋದಿಲ್ವಲ್ಲ ಜಾಸ್ತಿ, ಹಾಗಾಗಿ ಏನಕ್ಕೆ ನನಗೂ ಜಾಸ್ತಿ ತೊಗೊಂಡು ಹೋಗಿದ್ದೀನಿ ಅಂತಂದರೆ ಯೂಸ್ ಆಗೋದಿಲ್ಲ, ಇಲ್ಲಿ ಬಿಡಿ ಇಲ್ಲೇ ಅಂತಂದ್ಬಿಟ್ಟು ಅವರು ರೇಷನ್ ಅಕ್ಕಿ ಮತ್ತು ಮಾಮೂಲಿ ಅಕ್ಕಿ ಎರಡೂ ಬಳಸ್ತಾ ಇರ್ತಾರೆ, ಜಾಸ್ತಿನೇ ಜಾಸ್ತಿ ರೇಷನ್ ಅಕ್ಕಿನೇ ಬಳಸ್ತಾ ಇರ್ತಾರೆ. ಅವ್ರಿಗೆ ಈ ಥರ ರಾ ರೈಸ್ ಎಲ್ಲ ತಿಂದರೆ ಅಡ್ಜಸ್ಟ್ ಆಗೋದಿಲ್ಲಂತೆ. ಹಾಗಾಗಿ ನಾನು ನನಗೆಷ್ಟು ಬೇಕೋ ಅಷ್ಟೇ ತೊಗೊಂಬರ್ತೀನಿ, ಇಲ್ಲಿ ಯೂಸ್ ಆಗುತ್ತೆ ಬಿಡಿಯಪ್ಪ ಅಂತಂದ್ಬಿಟ್ಟು. ಇನ್ನಿವಾಗ ಹೂವು ಎಲ್ಲ ತೆಗೆದು ನ್ಯೂಸ್ ಪೇಪರ್ ಮೇಲೆ ಹಾಕಿದೆ. ಹೂಗಳಲ್ಲಿ ಒಂದು ಸ್ವಲ್ಪ ನೀರಿತ್ತು, ಇನ್ನು ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ ಅಂತಂದರೆ ಹೂಗಳೆಲ್ಲ ಕೊಳ್ತೋಗ್ಬಿಡುತ್ತೆ ಅಂತಂದ್ಬಿಟ್ಟು ನ್ಯೂಸ್ ಪೇಪರ್ ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಕಿದೆ. ಆಮೇಲೆ ಆ ಹೂಗಳಲ್ಲಿ ನೀರೆಲ್ಲ ಒಂದು ಸ್ವಲ್ಪ ಒಣಗಿದ ಮೇಲೆ ಕವರಲ್ಲಿ ಹಾಕಿ ಎತ್ತಿಟ್ರೆ ಆಯಿತು ಅಂತಂದ್ಬಿಟ್ಟು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಊರಿಂದ ಕುಂಬಳಕಾಯಿ ಸೊಪ್ಪನ್ನು ತೊಗೊಂಬಂದಿದ್ನಲ್ವ, ಆ ಸೊಪ್ಪನ್ನ ಕ್ಲೀನ್ ಮಾಡಿಕೊಂಡು ಸೊಪ್ಪು ಸಾರು ಮಾಡೋಣ ಅಂತಂದ್ಬಿಟ್ಟು ಇವಾಗ ಕುಂಬಳಕಾಯಿ ಸೊಪ್ಪನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕವರಿಂದ ಸೊಪ್ಪನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಆಗಲೇ ಟೈಮ್ ಬಂದು ಮಧ್ಯಾಹ್ನ ಎರಡು ಕಾಲು ಆಗಿಬಿಟ್ಟಿತ್ತು. ನನಗೇನೂ ಹಸಿವಿರಲಿಲ್ಲ, ನಾನು ಬೇಡ ಬಿಡು ಸಂಜೆಗೆ ಮಾಡ್ಕೊಂಡ್ರೆ ಆಯಿತು ಬೇಗ ಅಂತಂದ್ಬಿಟ್ಟು ಹಂಗೆ ಇದ್ದೆ. ಆಮೇಲೆ ನನ್ನ ಹಸ್ಬೆಂಡು ನನಗೆ ಹೊಟ್ಟೆ ಹಸಿತಾ ಇದೆ ಅಮ್ಮ ಅಡುಗೆ ಮಾಡು ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅಮ್ಮನ ಮನೆಯಲ್ಲಿ ಟೊಮೊಟೊ ಬಾತನ್ನು ಮಾಡಿದ್ದೆ, ಅದಕ್ಕೊಂದು ಸ್ವಲ್ಪ ಖಾರ ಇಟ್ಟಿದ್ದೆ ಅಂತೆ. ನಮಗೆ ಖಾರ ಅಂತ ಅನಿಸ್ಲಿಲ್ಲ, ನಾವೆಲ್ಲ ಒಂದು ಸ್ವಲ್ಪ ಸ್ಪೈಸಿಯಾಗಿ ತಿಂತೀವಿ. ನನ್ನ ಹಸ್ಬೆಂಡು ಅಷ್ಟೊಂದು ಖಾರ ಎಲ್ಲ ತಿನ್ನೋದಕ್ಕೆ ಹೋಗೋದಿಲ್ಲ, ಹಾಗಾಗಿ ಅವರು ಒಂದು ಸ್ವಲ್ಪ ಟಿಫನ್ನು ಚಿಕ್ಕದಾಗೆ ತಿಂದ್ರಂತೆ, ಖಾರ ಇತ್ತು ಅಂತಂದ್ಬಿಟ್ಟು. ಇನ್ನು ಈ ಒಂದು ಕುಂಬಳಕಾಯಿ ಸೊಪ್ಪು ಸಾಂಬಾರನ್ನು ಮಾಮೂಲಿ ಸೊಪ್ಪು ಸಾಂಬಾರುಗಳನ್ನು ಯಾವ ರೀತಿಯಾಗಿ ಮಾಡ್ತೀವೋ ಅದೇ ರೀತಿಯಾಗಿಯೇ ಮಾಡೋದು. ಇವಾಗ ನಾನು ಕುಕ್ಕರ್ ಒಳಗಡೆ ತೊಗರಿ ಬೇಳೆನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇನ್ನು ಇವಾಗ ಕುಂಬಳಕಾಯಿ ಸೊಪ್ಪನ್ನೆಲ್ಲ ತೊಳೆದು ಇಡ್ತಾ ಇದ್ದೀನಿ ಕುಕ್ಕರ್ ಒಳಗಡೆ. ಅದಾದಮೇಲೆ ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಈ ಸೊಪ್ಪುಗಳಿಗೆಲ್ಲ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆ ರೆಸಿಪಿ ಅನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನಾನು ಸೊಪ್ಪು ಸಾಂಬಾರ್ಗಾಗಿರ್ಬೋದು ಮತ್ತು ಬಸ್ಸಾರಿಗೆಲ್ಲ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿನೇ ಹಾಕ್ತಾ ಇರ್ತೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಕುಕ್ಕರ್ಲಿ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬಿಟ್ಟರೆ ಸೊಪ್ಪು ಮತ್ತು ಬೇಳೆ ಎಲ್ಲ ಬೆಂದಿರುತ್ತೆ. ಮತ್ತು ಸೊಪ್ಪು, ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿಗಳನ್ನೆಲ್ಲ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡ್ರೆ ಇನ್ನು ಸೊಪ್ಪಿನ ಖಾರ ಅನ್ನೋದು ರೆಡಿ ಆಗುತ್ತೆ. ಮತ್ತು ಬೇಳೆ ಜೊತೆಗೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಕಾಯಿಸಿ ಒಗ್ಗರಣೆ ಕೊಟ್ಟರೆ ಸೊಪ್ಪಿನ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಇದೇ ಥರನೇ ಸೊಪ್ಪಿನ ಚಟ್ನಿನೂ ಸಹ ಮಾಡ್ಬೋದು. ಆದರೆ ಬೇಳೆ ಹಾಕೋದಿಲ್ಲ, ತೊಗರಿ ಬೇಳೆ ಯಾವ ಥರ ಬೇಳೆನೂ ಹಾಕದೆ ಬರೀ ಸೊಪ್ಪನ್ನು ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಬಿಟ್ಟು ಆ ಸೊಪ್ಪನ್ನೆಲ್ಲ ಬೇಯಿಸ್ಕೊಂಡು ಅದೇ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಮತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಸೊಪ್ಪಿನ ಚಟ್ನಿ ಅನ್ನೋದು ಸಹಿತ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಕುಂಬಳಕಾಯಿ ಸೊಪ್ಪಿನ ಸಾಂಬಾರು ಮತ್ತು ಸೊಪ್ಪಿನ ಚಟ್ನಿ ಅನ್ನೋದು. ನಿಮ್ಮಲ್ಲಿ ಯಾರಾದರೂ ಈ ಥರ ಕುಂಬಳಕಾಯಲ್ಲಿ ಸೊಪ್ಪಿನ ಸಾಂಬಾರು ಮತ್ತು ಸೊಪ್ಪಿನ ಚಟ್ನಿಯನ್ನು ಮಾಡಿದ್ದೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಈ ಒಂದು ಕುಂಬಳಕಾಯಿ ಸೊಪ್ಪಿನ ಸಾಂಬಾರನ್ನು ನನ್ನ ಹಸ್ಬೆಂಡು ಇದುವರೆಗೂ ತಿಂದೇ ಇಲ್ವಂತೆ. ನಾನು ಈ ಥರ ಕುಂಬಳಕಾಯಿ ಸೊಪ್ಪಿನ ಸಾಂಬಾರನ್ನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದಕ್ಕೆ, ಏನಮ್ಮ ಚೆನ್ನಾಗಿರುತ್ತಾ, ನನ್ನ ಮೇಲೆ ಫಸ್ಟ್ ಟೈಮ್ ಎಕ್ಸ್ಪರಿಮೆಂಟ್ ಏನಾದರೂ ಮಾಡ್ತಾ ಇದೀಯಾ ಅಂತಂದ್ಬಿಟ್ಟು ಕೇಳಿದ್ರು. ಇಲ್ಲಿಲ್ಲ, ನಾವು ಮೊದಲೆಲ್ಲ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿರುತ್ತೆ ಈ ಕುಂಬಳಕಾಯಿ ಸೊಪ್ಪಿನ ಸಾಂಬಾರು ಮತ್ತು ಚಟ್ನಿ ಎಲ್ಲನೂ ಅಂತ ಹೇಳಿದೆ. ಸರಿ ಆಯಿತು ಮಾಡು ನೋಡೋಣ ಅಂತಂದ್ಬಿಟ್ಟು ಹೇಳಿದ್ರು. ಆಮೇಲೆ ನಾನು ಮಾಡಿ ಅವ್ರಿಗೆ ರೈಸು ಮತ್ತು ಸಾಂಬಾರು ಹಾಕ್ಕೊಟ್ಟೆ. ಅವರು ತಿಂದ ಮೇಲೆ ತುಂಬ ಚೆನ್ನಾಗಿದೆ ಅಂತಂದ್ಬಿಟ್ಟು ಹೇಳಿದ್ರು. ಅವ್ರು ಅಂದ್ಕೊಂಡಿದ್ರಂತೆ ಕಹಿ ಇರ್ಬೋದೇನೋ ಅಂತಂದ್ಬಿಟ್ಟು, ಆದರೆ ಆ ಥರ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬೇರೆ ಸೊಪ್ಪುಗಳಿಗಿಂತನೂ ಈ ಹೊಲದ ಸೊಪ್ಪಾಗಿರ್ಬೋದು ಮತ್ತು ಕುಂಬಳಕಾಯಿ ಸೊಪ್ಪಾಗಿರ್ಬೋದು, ಇದರಲ್ಲಿ ಸೊಪ್ಪಿನ ಸಾಂಬಾರುಗಳನ್ನು ಮಾಡಿದ್ದೀವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಆ ಸೊಪ್ಪಿನ ಚಟ್ನಿ ಮತ್ತು ಸೊಪ್ಪಿನ ಸಾಂಬಾರು ಅನ್ನೋದು. ಆದರೆ ಈ ಕುಂಬಳಕಾಯಿ ಸೊಪ್ಪಲ್ಲಿ ಎಳೆ ಸೊಪ್ಪನ್ನು ತಗೋಬೇಕು, ಬಲ್ತಿರೋ ಸೊಪ್ಪು ತಗೊಳ್ಬಾರ್ದು, ತುಂಬ ಎಳೆ ಸೊಪ್ಪನ್ನು ತಗೊಳ್ಬೇಕು. ಇವಾಗ ನೋಡಿರ್ಬೋದು, ಅಮ್ಮ ನನಗೆ ತುಂಬ ಜಾಸ್ತಿನೇ ಕುಂಬಳಕಾಯಿ ಸೊಪ್ಪನ್ನು ಕೊಟ್ಟಿದ್ರು. ಅದರಲ್ಲಿ ನಾನು ಎಳೆ ಸೊಪ್ಪನ್ನೇ ಆಯಿಸ್ಕೊಂಡು ನಾನು ಈ ಥರ ಸೊಪ್ಪು ಸಾಂಬಾರು ಮಾಡೋದಕ್ಕೆ ಹಾಕ್ಕೊಂಡಿದ್ದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸೊಪ್ಪು, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿನೆಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದನ್ನೆಲ್ಲ ತೆಗೆದು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದೆಲ್ಲ ಒಂದು ಸ್ವಲ್ಪ ಬಿಸಿ ಆರಿದ್ಮೇಲೆ ರುಬ್ಕೊಳ್ತೀನಿ.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಸೊಪ್ಪನ್ನೆಲ್ಲ ರುಬ್ಕೊಂಡ್ಬಂದಿದ್ದೀನಿ. ಸೊಪ್ಪು ಕಲರ್ ನೋಡ್ತಾ ಇರ್ಬೋದು, ಎಷ್ಟೊಂದು ಗ್ರೀನ್ ಕಲರ್ ಇದೆ ಈ ಒಂದು ಸೊಪ್ಪಿನ ಚಟ್ನಿ ಅನ್ನೋದು. ಇನ್ನು ಈ ಕುಂಬಳಕಾಯಿ ಸಾಂಬಾರು ಆಗಿರ್ಬೋದು ಮತ್ತು ಚಟ್ನಿ ಆಗಿರ್ಬೋದು, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಯಾರಾದರೂ ಈ ಒಂದು ಕುಂಬಳಕಾಯಿ ಚಟ್ನಿ ಮತ್ತು ಸಾಂಬಾರನ್ನು ಟೇಸ್ಟ್ ಮಾಡಿದ್ದೀರಾ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಟೇಸ್ಟ್ ಮಾಡಿಲ್ಲ ಅಂತಂದವರು ಎಲ್ಲಾದರೂ ಸಿಕ್ಕಿದ್ರೆ ಒಂದು ಸಲ ಮಾಡಿ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಒಂದು ಕುಂಬಳಕಾಯಿ ಸೊಪ್ಪಿನ ಸಾಂಬಾರು ಮತ್ತು ಚಟ್ನಿ ಅನ್ನೋದು. ಇವಾಗ ಸಾಂಬಾರಿಗೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಒಂದು ಪುಟ್ಟದಾಗಿರುವ ಬಾಣಲೆಯನ್ನು ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕಿದೆ. ಆ ಸಾಸಿವೆ ಚಿಟಪಟ ಅಂದಮೇಲೆ ಇವಾಗ ಆ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಒಂದು ಈರುಳ್ಳಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಈ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆವಾಗಲೇ ಸಾಂಬಾರಲ್ಲಿ ಈರುಳ್ಳಿ ಅನ್ನೋದು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಇವಾಗ ಸಾಂಬಾರೊಳಗಡೆ ಈ ಒಂದು ಒಗ್ಗರಣೆಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಸಾಂಬಾರನ್ನು ಕಾಯಿಸಿ ರೈಸ್ ಜೊತೆಗೆ ಮತ್ತು ಮುದ್ದೆ ಜೊತೆಗೆ ರೈಸ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಎಲ್ಲ ಹಾಕಿದ್ದಾಯಿತು, ಸಾಂಬಾರು ಸಹ ಕಾದಿದೆ. ಇವಾಗ ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.